ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ್. ಸೊ ನೋಡ್ರಿ ಫ್ರೆಂಡ್ಸ್, ನಾವೀಗ ಎಲ್ಲಿ ಹೋಗಿದ್ವಿಪ್ಪ ಅಂತ ಹೇಳಿದ್ರೆ ತಳಗೆ ಹೋಗಿದ್ವಿ ರೀ. ತಳಗೆ ಹೋಗಿ ಅಕ್ಕಿ ಖಾಲಿ ಆಗಿದ್ದು ರೀ. ಇವು ರೇಷನ್ ಅಕ್ಕಿ ಸ್ವಲ್ಪ ಅವು ಹೊಸವೇನ್ರಿ ಅಕ್ಕಿ ಪೂರ ಮಿಜ್ಜೆ ಅಂದ್ರೆ ಮಿಜ್ಜೆ ಆಗತ್ ಬಿಡತ್ರಿ. ಹುಡುಗರು ಉಣ್ಣಾಕತ್ತಿದ್ದ ಇಲ್ರಿ. ಅದಕ್ಕೆ ಏನು ಮಾಡಿದ್ವಿಪ್ಪ ಅಂತ ಹೇಳಿದ್ರೆ ಇದನ್ನೊಂದು ನುಚ್ಚಕ್ಕಿ ಪ್ಯಾಕೆಟ್ ತೊಗೊಂಬಂದಿವಿ ರೀ. ಆಮೇಲೆ ಎಣ್ಣೆ ಡಬ್ಬಿ ತೊಗೊಂಬಂದಿವಿ ರೀ. ಒಂದು ಡಜನ್ ತತ್ತಿ ತೊಗೊಂಬಂದಿವಿ ರೀ. ಇದ್ರಾಗ ಸೌಕಾರ ಎಲ್ಲವೂ ಅದಾವ ರೀ. ಇದು ನೋಡ್ರಿ ನಮ್ಮ ಬೆಕ್ಕ ತರ ತಡಕ್ಕೆಲ್ದ ಅಲ್ಲೇ ಚೀಲದ ಮೇಲೆ ಹತ್ತು ಕುತ್ಕೊಂಡೈತೆ. ಓಯ್
ಏನೇನು ರೇಷನ್ ತಂದಿರಿ, ಎಷ್ಟು ತಂದಿರಿ ಅಂತೇಳಿ ಅದ ಚೆಕ್ ಮಾಡೋದೈತಿ.
ಏನು ಮಾಡಾಕತ್ತೈತ್ರಿ? ಹ್ಞೂ ಹ್ಞೂ
ಏನು ತಂದಿರಿ ರೇಷನ್, ಎಷ್ಟು ತಂದಿರಿ?
ಅದ್ರ ಮ್ಯಾಲೆ ಕುತ್ಕೊಂಡ್ರೆ ಗೊತ್ತಾಕತ್ತೇನ್ರಿ ಅದಕ್ಕೆ ಏನೇನು ತಂದೇವು ಅನ್ನೋದು.
ಹಾಂ, ಮತ್ತೆ
ಏನು ರಾಡಿ ಹತ್ತೇನ್ರಿ ಅದು ಅಕ್ಕಿ ಚೀಲ ಹೊತ್ಕೊಂಡ್ ಅದಕ್ಕೆ?
ಹ್ಞೂ ಹಾಂ
ಈಗ ನೋಡು, ಒಂದು ಡಜನ ಅರ್ವಿ ಹಚ್ಚ ಸೌಕಾರ.
ಮತ್ತೊಂದು ಮಿನ್ನು ಮಿನ್ನು ಅಂತ ಬಂದೇವಿ.
ಹೌದು.
ಹ್ಞೂ पूरे
ಆಮೇಲೆ ಮತ್ತೇನಪ್ಪ ಅಂತ ಹೇಳಿದ್ರ ಒಂದು ಉಪ್ಪಿನಕಾಯಿ ಡಬ್ಬಿ
पूरे भाई पूरे पूरा कुछ
ಇತ್ತಲ್ಲ ಮಮ್ಮಿ, ಅಲ್ಲಿ ಆಯ್ತಲ್ಲ ಮತ್ತಲ್ಲೇ.
ಖಾಲಿ ಆಗೈತೆ ಅದ್ರಾಗ. ಆಮೇಲೆ
ಮತ್ತೆ ಗುಲಾಬ್ ಜಾಮೂನ್ ಪಾಕಿಟ್ ಎರಡು ಪಾಕಿಟ್.
ಆಮೇಲೆ ಇದು ಕಂಫರ್ಟ್.
ಅಂದ್ರ ಈಗ ಏನಾರ ಅರ್ವಿಗೆ ವಾಸನೆ ಹೊಡಿತಂದ್ರ ಇದು ಹಚ್ಚಾಕ ಬರ್ತಿತ್ತಂದ್ರ ಘಮ ಘಮ ಅಂತೈತಿ.
पूरे
ಈಗ ಮಳೆಗಾಲಲ್ಲ,
ಹಾಂ
बाहर सगळं ನೀವು.
ಅರಿವಿ ಚೊಕ್ಕು ಒಣಗಂಗಿಲ್ಲ ಅದ.
ಹೌದು
ಅದಕ್ಕೆ ಸ್ವಲ್ಪ ಹಾಕಿದ್ರ ಅರಿವಿ ಸ್ಮೆಲ್ ಆಗಂಗಿಲ್ಲ ಅವು.
हाँ, तभी क्या करनी?
ಹೌದು, ನಾನು ಶಾಲೆ ಅರ್ಬಿಗೂ ಹಾಕ್ಬಿಡು ಮಮ್ಮಿ.
ಹ್ಞೂ ಆಮೇಲೆ ಸಂತೂರು ಮೂರು.
ಸಂತೂರು. ಹಾಂ
ಆಮೇಲೆ ಚಾ ಪುಡಿ.
ಹಾಂ,
ಆಮೇಲೆ ಸವಕಾರ.
ಇದು ನಂಗೆ ನೋಡಿದಂದ್ರೆ ನೋಡಿಲೆ ನಮ್ಮ ದೀದಿ ಅದಾಳಲ್ಲ ಹಂಗೆ ಕಾಣ್ತಾಳೆ.
ಸೀದಾ ಹಿಡಿತಾವಲ್ಲ. ಆಕೆ
ಏನು ಹೌದು,
ಯಾ ಯಾ ದೀದಿ? ಹ್ಞೂ ಹೌದು.
ನಾ ಏನಾರ ಚಹಾ ಪುಡಿ ತಮ್ಮಂದು ತಿಳ್ಕೊ, ಬರೇ ಈಕೀಗ ನೋಡ್ತೀನಿ ಹೆಂಗದಳೋ ಹೆಂಗಿಲ್ಲೋ ಅಂತಂದು.
ಹ್ಞೂ
ಮುಗೀತಾ?
ಆಮೇಲೆ ಸಕ್ಕರೆ.
हम्म हाँ,
ಹ್ಞೂ
ಅಯ್ಯೋ, ಎಷ್ಟು ಕಿಲೋ ತೊಗೊಂಬಂದು ಎಲ್ಲವ ನೀವು?
ಐದು ಕಿಲೋ ಎರಡು ನೂರ ಹತ್ತು ರೂಪಾಯಿ ಆತು ಅದಕ್ಕೆ.
ಆ
ಆಮೇಲೆ ಅದು
ಈ ಈ ಎಲ್ಲ ಕೂಡಿಸಿ ಎಷ್ಟಾತ?
सबके फल है वो.
ಎಲ್ಲ ಕೂಡಿಸಿ ಎರಡು ಸಾವಿರದ ಚಿಲ್ಲರ್ ಆತು. ಆಮೇಲೆ ಇದು ಎಣ್ಣೆ ಡಬ್ಬಿ
ಎರಡು ಸಾವಿರದ ಚಿಲ್ಲರು. ಮತ್ತು ಅದು ಕೂಡಿಸಿ
ಯಾವ್ದು ಕೂಡಿಸಿ
ಎಣ್ಣೆ ಡಬ್ಬಿ.
ಅದನ್ನು.
ಆಮೇಲೆ ಲಾಸ್ಟ್ ಒನ್ ಇದು ಅಕ್ಕಿ ಚೀಲ.
ಹ್ಞೂ ಹ್ಞೂ
ಅದು ಅಕ್ಕಿ ಖಾಲಿ ಆತ ಮಮ್ಮಿ.
ಅದು
ಆ ಮಮ್ಮಿ ಅದು ಅನ್ನ ಇಷ್ಟು ನಸುನಪ್ಪ ಅದು ಮಾಡ್ತಲ್ಲ ಮಮ್ಮಿ, ಇಂಥ ಇಂಥವ ಲಂಬೆ ಲಂಬೆ ಹಾಕ್ಯವ. ನೀನು ಹಂಗ ತೊಗೊಂಬಂದಿದ್ದಿ ಮಮ್ಮಿ. ನಂಗೆ ಮುಚ್ಚಕ್ಕೆ ಭಾಳ ಇಷ್ಟ ಆಕತ್ತವ, ನೀ ಅನ್ನ ತೊಗೊಂಬಂದೆ.
ಅದಕ್ಕೆ ತಗೊಂಬಂದಿ ನೋಡವ್ವ, ನುಚ್ಚಕ್ಕಿ ಉಣ್ತೀರಿ ನೀವು ಅಂತ ಹೇಳಿ.
ಆಮೇಲೆ ನೆಕ್ಸ್ಟ್ ಒನ್ ಮಿನ್ನು.
ಹ್ಞೂ
ಮಮ್ಮಿ ನಮ್ಮ ಮನೆಗೆ ಮಿನ್ನು ಬಂದೈತೆ ನೋಡಿ ಮಮ್ಮಿ.
ಹೌದು, ಅದು ನಮ್ಮ ಮನ್ಯಾಗ ಇರ್ತದಲ್ಲ, ಅದೇ ಯಾವಾಗ ಹೊರಗೆ ಹೋಕತಿ.
ಹ್ಞೂ, ರಾತ್ರಿಗೆ ಅಷ್ಟೇ ಹೊರಗೆ ಕಳ್ಸೋದು ಅದಕ್ಕೆ. ನಾವು ಏನಾರ ಕದ ತೆಗಿ ಅಂದ್ರೆ ಪಟ್ಟನ ಬರ್ತೈತಿ.
ಹೌದು.
ಮತ್ತೆ ಏನಿಲ್ಲ ಮಮ್ಮಿ.
ಸಿಂಗ ಸಿಂಗ
ಹಾಂ
ಈಗ ರೇಷನ್ ಅಂತ ತೊಗೊಂಬಂದ್ವಿ.
ಹೌದು.
ಅದ ರೇಷನ್ ಒಳಗೆ ನೀನು ತತ್ತಿ ತೊಗೊಂಬಂದಿದ್ದಿ, ಅದನ್ನ ಮಾಡತ್ತೀಯೇನು ಈಗ ನೀನು?
ಹಾಂ ಹ್ಞೂ ಒಂದು ಡಜನ್.
ಎಷ್ಟು ತೊಗೊಂಬಂದಿದ್ದಿ? ಒಂದು ಡಜನ್. ಮತ್ತು ಪಾಕೆಟ್ ಒಳಗೆ ಅರ್ಧ ಡಜನ್ ಐತಲ್ಲ?
ಒಂದು ಡಜನ್ ಅವು ಹನ್ನೆರಡು ಇದ್ವು ಅದ್ರೊಳಗೆ.
ಹೌದೇನಾ? ಹ್ಞೂ ಹ್ಞೂ
इसे फोटो बना क्या उसे?
ಅದ್ರ ನೋಡಿಲ್ಲ, ಎರಡು ತತ್ತಿ ಹಾಕಿ, ಒಂದು ದೊಡ್ಡ ಉಳ್ಳಾಗಡ್ಡೆ ಹಾಕಿ, ಒಂದು ದೊಡ್ಡ ಟಮಾಟೆ ಹಣ್ಣು ಹಾಕಿ, ಎಲ್ಲ ನಾಲ್ಕು ಮಂದಿ ತಿನ್ನಂಗೆ ಆಮ್ಲೆಟ್ ಅಲ್ಲದ ಹಂಗೆ ಸುಮ್ಮನೆ ಇದನ್ನು ಮಾಡೇನಿ ಪಲ್ಯಗತೆ.
ಹ್ಞೂ ಅನ್ನ ಪಲ್ಯ ಅಂತ ತಿಳ್ಕೊಂಡು ತಿನ್ಬಿಡೋದು.
ಹ್ಞೂ
ತಿಂದು ಮಕ್ಕಳದು ಮತ್ತು ಬೆಳಗ್ಗೆ
ಇಲ್ಲ ರಾತ್ರಿ ಹಂಗ ಕುಂದ್ರದ, ಬೆಳಗ್ಗೆ ಮಕ್ಕೊಳ್ಳೋದು.
ಆತಾ ಮಮ್ಮಿ?
ಹ್ಞೂ
ನನಗಂಕರ್ ಹೊಟ್ಟೆ ಹೊಟ್ಟೈತಿ, ಕೊಟ್ಟು ಬಿಡು. ನಾನು ಜರ ಹಚ್ಕೊಂಡು ನೋಡ್ಬಿಡ್ತೇನೆ.
ಹ್ಞೂ ಬೆಳಿಗ್ಗೆ ಬೆಳಿಗ್ಗೆನೆ ನೀರಿನ ಹಬ್ಬ ಚಾಲೂ ಆಗ್ಬಿಟ್ಟತ್ರಿ. ನೀ ನಳ ಬಂದೈತ್ರಿ. ಹಾಗಾಗಿ ಫಸ್ಟ್ ಎಲ್ಲ ಎದ್ದ ತಕ್ಷಣ ಕಸನೆಲ್ಲ ಹೊಡ್ಕೊಂಡು ಚಹಾ ಕುಡ್ದು ನೀರು ತುಂಬ್ಕೊಂಡಿವ್ರಿ ಅಷ್ಟು. ಈಗ ನೀರು ತುಂಬ ಕಾರ್ಯಕ್ರಮ ಮುಗೀತ್ರಿ. ಈಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಬೇಕ್ರಿ. ಅದ ಏನು ಮಾಡಬೇಕು, ಮಕ್ಕಳು ಮನ್ಯಾಗ ಅದಾವು, ಅವ್ರು ಏನೋ ಸ್ವಲ್ಪ ಸ್ಪೆಷಲ್ ಮಾಡಿಕೊಡು ಅಂತ ಕೇಳತ್ತಾರ ರೀ. ಸಾನಿಯಾ ತಮ್ಮನ್ನ ಮಾಡಣ್ರಿ ಏನಾದ್ರೂ special.
The next morning.
Tamanna Tamanna ಬಾ ಇಲ್ಲ ಕುಂದ್ರಲ್ಲಿ ತಳ ಹೇಳ್ತೇನೆ. ಅದು ಬರ್ದೇನು ಎಲ್ಲ ನಿನ್ನ ಪಾಠ? ಹಾಂ ಇಲ್ಲ, ಇದಕ್ಕೆ ಅರ್ಧ ಮತ್ತೆ ಇನ್ನು ಅರ್ಧ ಯಾವಾಗ ಬರುತ್ತೆ?
ಅದ ನಾನು ಆಮೇಲೆ ಬರೀತೀನಿ.
ಹ್ಞೂ ಹ್ಞೂ ಆಗ್ತಾ.
ಎದಕ್ಕೆ ಕರೀದಿ?
ಅಂಗಡಿಗೆ ಹೋಗ್ಬರಾಕ. ಹಾಂ ಈಗ ನೋಡ್ರಿಪ್ಪ, ಇಲ್ಲಿ ಒಗ್ಗರಣೆಯನ್ನು ಮಾಡಾಕಿಲ್ಲಿ ಮಸಾಲೆ ರೆಡಿ ಮಾಡ್ಕೊಂಡೆ ಜಾರೊಳಗೆ. ಇದಕ್ಕೆ ಕಸ್ತೂರಿ ಮೆಂತಿ ಹಾಕಿ ಇದ್ರೊಳಗನ ಮಿಕ್ಸಿ ಮಾಡ್ಬಿಡೋಣ ರೀ. ಇದು ಅದ್ರೊಳಗೆ ಮಿಕ್ಸಿ ಒಳಗೆ ಪೇಸ್ಟ್ ಆತಂದ್ರೆ ರುಚಿ ಇನ್ನೂ ಭಾಳ ಬರ್ತೈತೆ ರೀ. ಆಮೇಲೆ ಇಲ್ಲಿ ಪಲ್ಯಕ್ಕೆ ರೀ ಅದಕ್ಕೆ ಅಷ್ಟು ಸಾಕ್ರಿ. ಅದಕ್ಕೆ ಈಗ ಅಷ್ಟು ಪೇಸ್ಟ್ ಮಾಡ್ಕೊಂಡು ಆಮೇಲೆ ಮತ್ತೆ ಅದಕ್ಕೆ ಉಳ್ಕಿದ ಮಸಾಲೆ ಹಾಕ್ತೀನಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಈಗ ನಾನು ಇದನ್ನು ಅನ್ನದ ಮಸಾಲೆ ರೀ, ಇದು ಇದು ಸಾರಿನ ಮಸಾಲೆ. ಆಮೇಲೆ ಕುಕ್ಕರ್ ಒಳಗೆ ಮಾಡಾಕತ್ತೀನಿ ರೀ ಸ್ವಲ್ಪ ಅನ್ನನ. ಈಗ ಕುಕ್ಕರ್ ಒಳಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಅದಕ್ಕೆ ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ ಪುದೀನ ಒಂದೆರಡು ಎಲೆ, ಆಮೇಲೆ ಹಸಿ ಮೆಣಸಿನ್ಕಾಯಿ ಹಾಕೊಂಡ್ರಿ ಈಗ. ಆಮೇಲೆ ಅದಕ್ಕಿಂತ ಮುಂಚೆಗೆ ಸ್ವಲ್ಪ ಪಲಾವ್ ಎಲೆ, ಒಂದು ಸ್ವಲ್ಪ ಚಕ್ಕೆ ಹಾಕೊಂಬಿಡೋಣ ರೀ.
ಈಗ ನೋಡ್ರಿ, ಚಕ್ಕಿ ಮತ್ತು ಪಲಾವ್ ಎಲೆ ಹಾಕಿದ್ಮೇಲೆ ಪುದೀನ ಮೆಣಸಿನ್ಕಾಯಿ ಹಾಕೊಂಡ್ರಿ. ಇದಂತ್ರ ಸಿಡ್ದ ಬಿಡ್ತೈತ್ರಿಪ್ಪ. ಹ್ಞೂ ಇವಾಗ ಮಸಾಲೆ ಹಾಕೋಣ. ಈಗ ಮಸಾಲೆ ಎಲ್ಲ ಎಣ್ಣೆ ಒಳಗೆ ಚಲೋದ್ನಂಗೆ ಕೈಯಾಡನ್ರಿ, ಯಾಕಂದ್ರೆ ಉಳ್ಳಾಗಡ್ಡೆ ಅವೆಲ್ಲ ಹಸಿ ಹಾಕಿರ್ತೀವಲ್ರಿ, ಹಾಗಾಗಿ ಮಸಾಲೆ ಸ್ವಲ್ಪ ಎಣ್ಣೆ ಒಳಗೆ ಕುದಿಸ್ಕೋಬೇಕ್ರಿ ಹಸಿ ವಾಸನೆ ಹೋಗೋವರೆಗೂ. ನೋಡಿರಿ, ಈಗ ನೋಡ್ರಿ ಮಸಾಲೆ ಎಲ್ಲ ಎಣ್ಣೆ ಒಳಗೆ ಕುದೀತ್ರಿ. ಒಂದು ಒಂದು ಸ್ಪೂನ್ ಅಷ್ಟು ಧನಿಯಾ ಪೌಡ್ರ್ ಹಾಕೋಣ್ರಿ ಇದಕ್ಕೆ, ಹೌದೇನ್ರಿ. ಆಮೇಲೆ ಸ್ವಲ್ಪ ಒಂದು ಸ್ಪೂನಷ್ಟು ಬಿರಿಯಾನಿ ಇದು ಮಸಾಲೆ ಹಾಕೊಳ್ಳೋಣ್ರಿ. ಆಮೇಲೆ ರುಚಿ ತಕ್ಕಷ್ಟು ಉಪ್ಪು. ಈಗ ಇದನ್ನೆಲ್ಲ ಕೈಯಾಡೋಣ್ರಿ. ಈಗ ನೋಡ್ರಿ, ನಮ್ಗೆ ಅಕ್ಕಿಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ಹಾಕೀನಿ ರೀ. ಆಮೇಲೆ ಅಕ್ಕಿನೂ ಹಾಕೀನಿ ರೀ ಇದ್ರೊಳಗೆ. ಅಕ್ಕಿನ ನುಚ್ಚಕ್ಕಿ ನಿನ್ನೆ ಹೊಸ ಪ್ಯಾಕೆಟ್ ತೊಗೊಂಬಂದಿದ್ನಲ್ಲ ರೀ, ಅಕ್ಕಿ ಅವನ್ನ ಹಾಕಿದ್ದೆ ರೀ. ಇದ್ರದ್ದು ಚಲೋ ಆಕತ್ರಿ ಒಗ್ಗರಣೆ ಅನ್ನ. ಈಗ ಇದನ್ನು ಡಕ್ಕನ್ ಹಾಕಿ ಒಂದು ಸೀಟಿನ ಮಾಡಿಸ್ಬಿಟ್ರೆ ಒಗ್ಗರಣೆ ಅನ್ನ ರೆಡಿ ಆಗ್ತೈತೆ ರೀ.
ಮಮ್ಮಿ, ಅಡುಗೆ ಆತ?
ಹ್ಞೂ ಅಡುಗೆ ಈಗ ಅರ್ಧ ಆತ, ಇನ್ನೂ ಅರ್ಧ ಮಾಡ್ಬೇಕು ತಡಿವ. ಈಗ ರೊಟ್ಟಿ ಆತ, ಅನ್ನ ಆತ, ಪಲ್ಯ ಒಂದು ಮಾಡ್ಬೇಕು. ಈಗ ಪಟ ಪಟ ಪಲ್ಯ ಮಾಡ್ತೀನಿ.
ನನ್ನ ಹೊಟ್ಟೆ ಹಸಿತು, ಕೊಡ.
ಹೊಟ್ಟೆ ಹಸ್ತೈತೆ ಇಷ್ಟು ಜಲ್ದಿ?
ಹ್ಞೂ ಹ್ಞೂ
ಕೊಡ್ತೀನಿ ತಡಿ. ಇವಾಗ ನೋಡ್ರಿಪ್ಪ, ಅವರಿಗೆ ಏನಾದರೂ ಸ್ಪೆಷಲ್ ಮಾಡ್ಬೇಕಂತ ಕೇಳಿದ್ರೆ ಅವರು ಮಮ್ಮಿ ಚಿಕನ್ ತಿಂದು ಭಾಳ ದಿನ ಆಗೈತೆ, ನಮಗೆ ಚಿಕನ್ ಮಾಡಿಕೊಡ್ರಿ ಅಂತ ಹೇಳಿದ್ರಿ. ಹಾಗಾಗಿ ಈಗ ನಾನು ಚಿಕನ್ ಮಾಡಾಕತ್ತೇನೆ ರೀ. ಇದು ಅರ್ಧ ಕಿಲೋ ಐತ್ರಿ ಚಿಕನ್ ಪಲ್ಯಕ್ಕೆ ರೀ. ಆಮೇಲೆ ಇದು ಅರ್ಧ ಕಿಲೋ ಕಬಾಬಿಗೆ ರೀ. ಕಬಾಬಿಗೆ ಸಣ್ಣಗೆ ಬೇರೆ ಮಾಡಿಸ್ಕೊಂಬಂದಿರಿ. ಆಮೇಲೆ ಇದು ಮೀಡಿಯಮ್ ಸೈಜ್ ಐತ್ರಿ. ಇದು ಫಸ್ಟ್ ಕುದಿಯಕ್ಕೆ ಇಟ್ಬಿಡೋಣ ರೀ ಪಲ್ಯಕ್ಕೆ. ಆಮೇಲೆ ನೋಡ್ರಿ ಇಲ್ಲಿ ಕಬಾಬಿಗೆ ಇಲ್ಲಿ ಎಲ್ಲ ಮಸಾಲೆ ಹಾಕಿ ಇಲ್ಲಿ ಕಲಿಸಿಟ್ಟೇನಿ ರೀ. ಇದಕ್ಕೆ ಏನೇನು ಮಸಾಲೆ ಹಾಕೀನಿ, ಇದನ್ನು ಹೆಂಗೆ ಮಾಡ್ತೀನಿ ಅನ್ನೋದನ್ನು ನಮ್ಮ ಸಾನಿಯನ ವೀಡಿಯೋದೊಳಗೆ ನೋಡಿರಿ.
ठंडा है, कितना ठंडा है अम्मा।
ಆಮೇಲೆ ಚಿಕನ್ ಅಂತ ಇಲ್ಲಿ ಕುದ್ಬಿಟ್ಟತ್ರಿ.
ಅಯ್ಯಯ್ಯ.
ಇಲ್ಲೊಂದು ಬಾಳಿಗೆ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ನೋಡ್ರಿ, ಎಣ್ಣೆ ಕಾಯಕ್ಕೆ ಇಟ್ಟಿದ್ನಲ್ರಿ, ಒಗ್ಗರಣೆಗೆ ಉಳ್ಳಾಗಡ್ಡೆ ಹಾಕಿದ್ದೆ ರೀ. ಉಳ್ಳಾಗಡ್ಡೆ ಯಾಕಂದ್ರೆ ಎಣ್ಣೆ ಭಾಳ ಕಾದತ್ತಲ್ರಿ, ಅವು ಒತ್ತಾಕ ಬಂದ್ಬಿಡುತ್ತೆ ರೀ. ಅದಕ್ಕೆ ಪಟ್ ಅಂಥೇಳಿ ಮಸಾಲೆ ಹಾಕಿದೆ ನಾನು. ನೋಡಿರಿ, ಮಸಾಲೆ ಜೋಡಿನ ಸ್ವಲ್ಪ ಖಾರ ಪುಡಿನ ಹಾಕೀನಿ ರೀ. ಹಾಗಾಗಿ ಕಲರ್ ಈ ಥರ ಬಂತ್ರಿ ಇದು.
ಮಮ್ಮಿ, ಬೆಕ್ಕು ಬಿಗ್ ಫ್ಯಾನ್ ಚಿಕನ್ದ.
ಹ್ಞೂ ಎದ್ರದ್ದು ಪಾಪ ನೀವೆಲ್ಲನಲ್ಲ, ಹೌದ್ವಾ?
ನಾನು
ಪಾಪ ನೋಡಲ್ಲ ಅದು ಹೆಂಗೆ ಮಾಡಾಕತ್ಬಿಟ್ಟತ್ತೆ.
ನಾನು ಮ್ಯಾಗಿ, ನಂಗೆ ಮ್ಯಾಗಿ.
ಮಮ್ಮಿ ಈಗ ನೋಡ್ರಿ ಮಸಾಲೆ ಕುದ್ದತ್ರಿ. ಇವಾಗ ನಾವು ಚಿಕನ್ ಏನು ಕುದಿಸ್ಕೊಂಡಿದ್ವಲ್ರಿ, ಅವು ನೀರೆಲ್ಲ ಹೋಗಿದ್ವು ರೀ ಚಿಕನ್ ಏನು, ಬರೀ ಚಿಕನ್ ಅಷ್ಟೇ ಉಳ್ದತ್ರಿ. ಈಗ ಅದನ್ನು ಇದರ ಮಸಾಲೆ ಒಳಗೆ ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡೋಣ ರೀ ಚಿಕನ್ ಅಷ್ಟ. ನಾ ಇನ್ನೂ ನೀರು ಗೀರು ಏನು ಹಾಕಿಲ್ರಿ, ಬರೀ ಮಸಾಲೆ ಒಳಗನ ಚಿಕನ್ನ ಕೈಯಾಡಕತ್ತೀನಿ ರೀ. ಇದಕ್ಕೆ ನಾ ಕೊಬ್ಬರಿನ ಹಾಕಿಲ್ಲ ನೋಡ್ರಿ, ಬರೀ ಪುದೀನ, ಟಮಾಟಿ ಹಣ್ಣು, ಕೊತ್ತಂಬರಿ ಅದನ್ನ ಅಷ್ಟ ಹಾಕಿ ಮಿಕ್ಸಿ ಮಾಡ್ಕೊಂಡೇನಿ ರೀ. ಪುದೀನದ ಚಿಕನ್ ಮಸ್ತ್ ಪುದೀನ ವಾಸನೆನ ಬರಾಕತ್ತೈತ್ರಿ, ಮಸ್ತ್ ಹಂಗೆ ಟೇಸ್ಟ್ ಆಗ್ತೈತ್ರಿ ಈ ಥರ ಪಲ್ಯ.
ಮಮ್ಮಿ, ನಿನಗೇನು ಇಷ್ಟ ಊಟದೊಳಗ?
ಹಾಂ, ನಮಗೆಲ್ಲ ಇಷ್ಟವ,
ಒಂದ ಹೇಳ್ಬೇಕ,
ಎಲ್ಲ ಅಂದ್ರೆ ಎಲ್ಲ ಇಷ್ಟ. ಒಂದು ಹಾಂ, ನಾ ಇಷ್ಟಪಡೋದು ಅಷ್ಟ ಉಣ್ತೀವನ್ನ,
ಒಂದ ಹೇಳ್ಬೇಕ. ಹಾ ಹೇಳ
ಎಲ್ಲ ಇಷ್ಟ ನನಗೆ, ಇದ ಅಂತ ಹೇಳಂಗಿಲ್ಲ.
ತಮನ ನಿನಗ.
ನನಗೂ ಚಿಕನ್ ಮತ್ತು ಕಬಾಬು ಪ್ಯಾಜ್.
ಮಮ್ಮಿ ಅದ್ ಬೇಕು.
ಸುಮ್ ಕುಂದರ ಬೆಕ್ಕಿ ಪಲ್ಯ ಮಾಡಿದ್ದು ಹಾಕ್ಬೇಕು, ಪಾಪ ಅದು ತಿಂತೈತಿ ನೆನಸ್ಕೊಂಡು.
ಆತು ಬಾತ್. ಈಗ ಇದ್ರಾಗ ನೀರ್ ಹಾಕೇನ?
ಈಗ ಸ್ವಲ್ಪ ಕುದಿಲಿ, ಆಮೇಲೆ ನೀರು ಹಾಕ್ತೇನೆ.
ಹ್ಮ್.
ನೋಡ್ರಿಪ್ಪ ಇಲ್ಲಿ ಸೂಪರಾಗಿ ಒಗ್ಗರಣೆ ಅನ್ನ ರೆಡಿ ಆಗೈತೆ ನೋಡ್ರಿ. ಇದು ನುಚ್ಚಕ್ಕಿದ್ರಿ ಅನ್ನ ಅಂತ ಭಾಳ ಸೂಪರ್ ಆಗೈತೆ ರೀ.
ನಿನ್ನ ತಮ್ಮಂದಿನ ಚಕ್ಕಿ ನಾ ನಾನು ಮತ್ತೆ ಟೇಸ್ಟ್ ಮಾಡ್ತೀನಿ ತಡಿ.
ಹುಡು ಹಾಂ ನಿಮ್ಮ ಸಾಮಾನು ತೊಗೊಂಬನ್ವಾ. ಹ್ಞೂ ಆಮೇಲೆ ನೋಡ್ರಿ ಇಲ್ಲಿ ಕಬಾಬ್ ಮಾಡೀವ್ರಿ, ಆಮೇಲೆ ಚಿಕನ್ ಸಾರು, ಜೋಳದ ರೊಟ್ಟಿ, ಮಸ್ತ್ ನೋಡ್ರಿಪ್ಪ ಇವತ್ತು ಅಡಿಗೆ ಸೂಪರ್ ರೀ.
ಹ್ಮ್ ಮಸ್ತಾಗ ಮಮ್ಮಿ.
ಆಗಲ್ಲ ನಮ್ಮ ತಮ್ಮನ ಇಷ್ಟೆಲ್ಲ ಮಾಡೋದು ಕೇಳಿ ಮನೆಗೆ ಯಾರು ಬರಕತ್ತಾರ, ಗೆಸ್ಟ್ ಬರಕತ್ತಾರ ಏನೋ ಅಂತಂದು ಹೇಳಿ ಕೇಳಾಕತ್ತಿದ್ರೆ. ಹೌದಿಲ್ಲ ತಮ್ಮನ? ಏನು ಗೆಸ್ಟ್ ಇಲ್ಲ ಏನಿಲ್ವಾ, ನೀವ ಮಾಡ್ಕೊಂಡು ಮಾಡ್ಕೊಡು ಅಂದ್ರಲ್ಲ, ಅದಕ್ಕೆ ಮಾಡಿದೆ. ಪ ಮಳೆ ಅಂತೂ ಬಿಡಾಕತ್ತೇ ಇಲ್ಲ ರೀಪ. ನಮ್ಮವಂತ್ರ ಅರ್ಬಿನ ಆರೋಲು ನೋಡ್ರಿ, ಎಲ್ಲ ಹಸಿ ಹಸಿ ನಿನ್ನಿವು ಮತ್ತು ಇವತ್ತು ನಳ ಬಂದವು, ಇವತ್ತೆಲ್ಲ ಒಗ್ದು ಹಾಕಿದ್ದು ಫುಲ್ ಹಂಗೆ ಹಸಿ ಅದಾವ ನೋಡ್ರಿಪ್ಪ. ಏನು ಮಾಡ್ಬೇಕ್ರಿ, ಒಂದೆರಡು ದಿನ ಎಂಥ ಚಲೋ ಬಿಸಿಲು ಬಿದ್ದೈತ್ರಿ, ಅರಿವೆಲ್ಲ ಪಟ ಪಟ ಅಂತೇಳಿ ಒಣಗಿದ್ವು ರೀ. ಈಗಂತೂ ಅರಿವಿ ಒಣಗಕ್ಕನ ಆಗೋಲ್ವು ರೀ. ತಮ್ಮನ್ನ
ಹ್ಮ್ ಬೆಕ್ಕು ಚಿಕನ್ ತಿನ್ನೋ ಮುಂದೆ ಒದರಾಕಂತ ಬಿಟ್ಟೈತಿ, ಓ ಓ ಅಂತಂದು.
ಹಾಂ ಒದರಾಕತ್ತೈತೆ, ಇರ್ಲಿ ಬಿಡ, ಏನಾತ, ಅದಕ್ಕೊಂದು ಸ್ವಲ್ಪ ಹಾಕಿ ಬಿಡ, ಮೆತ್ತಂದು ತಿಂತೈತೆ ಅದು.
ಹ್ಮ್ ಬೆಕ್ಕಮ್ಮ ಹಿಂಗ್ ಮಾಡತ್ತ, ಅದ ಉಗುರ್ಲಿಂತ ಹಿಂಗ್ ಮಾಡತೈತಿ ಹಿಂಗ.
ಹ್ಞೂ ಮತ್ತು ಇನ್ನೊಂದು ಏನಪ್ಪ ಅಂತಂದು ಹೇಳಿದ್ರೆ, ನಿನ್ನೆ ನಾನು ಪೇಮೆಂಟ್ ಬಂದ ವಿಷಯ ಹೇಳಿದೆ ನಿಮಗೆ. ಹಿಂಗೆ ಬಂದಿತ್ರಿಪ್ಪ, ನಮಗೆ ಅಷ್ಟು ತ್ರಾಸಿತ್ತು ಆ ಟೈಮ್ ಒಳಗೆ, ನಮಗೆ ಪೇಮೆಂಟ್ ಬಂದು ಭಾಳ ಚಲೋ ಆತು ಅಂತಂದು ಹೇಳಿ. ಅದಕ್ಕೊಂದು ಇಷ್ಟು ಮ ಬ ಯಾರು ಅಲ್ರಿ, ಒಂದು ನಾಲ್ಕೈದು ಜನ ಕಮೆಂಟ್ ಮಾಡಿದ್ರು. ಅದು ನಮ್ಮ ಒಳ್ಳೇದಕ್ಕೆ ಅಂತ ಅನ್ಕೊತೀನಿ ರೀ ನಾನು. ಮತ್ತು ನಾನು ಅಯ್ಯೋ ಇವ್ರಿಗೆಲ್ಲ ಯಾಕೆ ಬೇಕು, ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋದ್ರು ಅಲ್ಲಿ ಬಿಟ್ರು ಬಿಡಲಿ, ಇದು ಕಟ್ಕೊಂಡು ಇವ್ರಿಗೇನು ಆಗ್ಬೇಕಾಗೈತಿ ಹಂಗೆ ಹಿಂಗೆ ಅಂತೇಳಿ ನಾ ಏನು ಅನ್ಕೊಳಂಗಿಲ್ಲರಿಪ್ಪ. ನಿಮ್ಗಳ ಕಮೆಂಟ್ ನೋಡಿ ನಾವು ಇನ್ನೂ ಒಂದೊಂದು ಏನಾದ್ರೂ ಗೊತ್ತಿಲ್ಲದು ನಾವು ತಿಳ್ಕೊತೀವಿ, ಮಾತನ್ನು ಅರ್ಥ ಮಾಡ್ಕೊತೀವಿ ರೀ. ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ ಅಂತೇಳಿ ನಾವು ತಿಳ್ಕೊತೀವಿ. ನೀವು ಹೇಳಿದ ಖರೇನೇ ರೀಪ. ಯಾಕಂದ್ರೆ ನಮಗೂ ಎರಡು ಹೆಣ್ಮಕ್ಳು ಅದಾವೆ ರೀ. ಯೂಟ್ಯೂಬಿನ ಮೇಲೆ ಒಂದೇ ಏನು ಜೀವನ ನಡೆಯಂಗಿಲ್ಲ ರೀ, ಏನಾದರೂ ಮತ್ತೆ ಮಾಡ್ಬೇಕು ಅಂತಂದು ಹೇಳಿ ಅದಕ್ಕೆ ಏನಂತ ಹೇಳಿ ಕಳಿಸಿದ್ರಪ್ಪ ಅಂತ ಹೇಳಿದ್ರೆ, ಇಲ್ಲರಿ ಮ ನಿಮ್ಮ ಅಣ್ಣಾಗ ಎಲ್ಲಾದರೂ ವಾಚ್ಮ್ಯಾನ್ ಕೆಲ್ಸಕ್ಕೆ ಕಳಿಸ್ರಿ ಹಂಗೆ ಹಿಂಗೆ ಅಂತ ಹೇಳಿದ್ರಿ.
ನೋಡ್ರಿಪ್ಪ, ಈಗಂತೂ ಮನ್ಯಾಗ ಅದಾರ ಚಲೋ ರೀ. ಯಾಕಂದ್ರೆ ಎಲ್ಲಾರ ಹೊರಗಡೆ ಹೊಂಟ್ರೆ ನಿಮಗೆ ನಾನು ಸಾಕಷ್ಟು ವೀಡಿಯೋದೊಳಗೆಲ್ಲ ಹೇಳೇನಿ ರೀ ನಾನು, ಅವ್ರಿಗೆ ಸ್ವಲ್ಪ ಹೊರಗಡೆ ಹೊಂಟ್ರೆ ಏನಾದ್ರು ಗಾಡಿ ಪಾಡಿ ಏನೋ ಅವು ಎಲ್ಲ ನೋಡಿದ್ರೆ ಅವ್ರಿಗೆ ಚಕ್ರ ಬರ್ತೈತೆ ರೀ. ಹಾಗಾಗಿ ಯಾವ ಟೈಮ್ನಾಗ ಬರ್ತೈತೋ ಏನೋ ಹೇಳಕ್ಕೆ ಬರಂಗಿಲ್ಲ. ಮನ್ಯಾಗ ನಾವು ಇರ್ತೀವಿ ಚಲೋ ರೀ, ಇಲ್ಲಾಂದ್ರೆ ಹೆಂಗಪ್ಪ ಅಂತೇಳಿ ಅವ್ರ ಕಡೆನ ಒಂಥರ ಧ್ಯಾನ ಆದಂಗೆ ಆಗ್ಬಿಡ್ತೈತೆ ರೀ. ಈಗ ಹತ್ರ ಅವ್ರು ಒಬ್ಬರೇ ಎಲ್ಲಿನೂ ಹೋಗಂಗಿಲ್ಲ ರೀ. ನಾನು ಹೋಗ್ತೀನಿ, ನಾನು ಜೊತೆ ಹೋಗ್ತೀನಿ ರೀ, ಅಥವಾ ನಾವು ಹೋಗಲಿಲ್ಲ ಎಲ್ಲಾದರೂ ಅವರು ಹೊರಗಡೆ ಮತ್ತು ಹುಬ್ಳಿಗೆ ಅದು ಎಲ್ಲಾರು ಹೋಗ್ಬೇಕಪ್ಪ ಅಂತಂದ್ರೆ ನಾವು ನಮ್ಮನ್ನು ಸುಲ್ತಾನ ಅವ್ರು ಯಾರಿಗಾದ್ರೂ ಕರ್ಕಂದ ಹೋಗ್ತಾರೆ. ಹಾಗಾಗಿ ನಾವು ಎಲ್ಲೇ ಅವ್ರು ಕಳ್ಸೋಕೆ ಇಷ್ಟಪಡಂಗಿಲ್ಲ ರೀ. ಹಂಗಂತೇನು ಅವರು ಮನ್ಯಾಗ ಸುಮ್ಮನೆ ಕುಂದ್ರಂಗಿಲ್ಲ ರೀ, ಗೊತ್ತೈತ್ರಿ. ಅವ್ರಿಂತ್ರ ಇವಾಗ ಯೂಟ್ಯೂಬ್ ಚಾಲೂ ಮಾಡೀವಿ ರೀ. ಅವ್ರಿಂತ ಒಂದು ನಾಲ್ಕೈದು ಮಂದಿ ಈಗ ಭಾಳ ನಮ್ಮ ಮನೆಯವ್ರಿಗೆ ನೆನ್ಸಾಕತ್ತಾರ ರೀ. ನೀವು ಮಾಡಿಕೊಟ್ಟಿರಿ, ನಿಮ್ಲಿಂತ್ರ ನಮ್ಗೆ ಚಲೋ ಆಗೈತ್ರಿ ಅಂಥೇಳಿ ಎಲ್ಲರ್ಗು ಯೂಟ್ಯೂಬ್ ಮಾಡಿಕೊಟ್ಟಾರ. ಅವ್ರ್ಲಿಂತ್ರ ಅವರು ನಮ್ಮ ಮನೆಯವ್ರು ನೆನೆಸ್ತಾರೆ, ಅಷ್ಟೇ ಸಾಕು ರೀ. ಮತ್ತು ಈಗ ನಾ ನಮ್ಮ ಮನೆಯವ್ರು ಒಂದು ಬಿಟ್ಟು ಎರಡು ಕೆಲಸ ಮನೆಯೊಳಗೆ ಅವ್ರು ಒಟ್ಟು ಇನ್ನೂ ಹೊರಗೆ ಹೋಗಿ ದುಡ್ಕೊಂಬರೋ ಸುಖ ಐತ್ರಿ. ಬೆಳಗ್ಗೆ ಹೋಗಿ ಸಂಜೆ ಮಟ್ಟ ಬಂದು ರಾತ್ರಿ ಊಟ ಮಾಡಿ ಆರಾಮ್ ಮಕ್ಕೊಂತಾರೆ. ಇದು ಹಂಗಿಲ್ಲ ರೀ, ನಮ್ಮ ಮನೆಯವರು ಭಾಳ ಅಂದ್ರೆ ಭಾಳ ಟೆನ್ಷನ್ ತೊಗೊಂತಾರೆ. ನಮ್ಮ ಎರಡು ಮಕ್ಳು ಅದಾವು, ಇದ್ರ ಮೇಲೆ ಒಂದು ಜೀವನ ಆಗಂಗಿಲ್ಲ ಅಂತೇಳಿ. ಅವಾಗ ಈಗ ಸ್ವಲ್ಪ ಕಂಪ್ಯೂಟ್ರ್ ತೊಗೊಂಬಂದೀವಿ ಅಂತೇಳಿ ನಾವು ಕಾ ಇದೇನು ರೀ ಕಾರ್ಟೂನ್ ವೀಡಿಯೋ ಮಾಡೋದನ್ನು ಬಿಟ್ಟು, ಇಲ್ಲತ್ತಂದ್ರೆ ನಾವು ಬ್ಲಾಗ್ ಮಾಡಿ ಬ್ಲಾಗೆಲ್ಲ ಎಡಿಟ್ ಮಾಡಿ ಮತ್ತು ಎಲ್ಲರೂ ಮಕ್ಕೊಂಡ್ಮೇಲೆ ರಾತ್ರಿಗೆ ಕುತ್ಕೊಂಡು ಹನ್ನೆರಡು ಆಗಲಿ ಒಂದು ಗಂಟೆ ಆಗಲಿ ನಾವು ಕುತ್ಕೊಂಡು ಕಾರ್ಟೂನ್ ವೀಡಿಯೋ ಮಾಡಿ ಮತ್ತು ಬೆಳಗ್ಗೆ ಅದನ್ನು ಅಪ್ಲೋಡ್ ಮಾಡಾತಿದ್ವಿ. ಆಮೇಲೆ ಕಾಮಿಡಿ ವೀಡಿಯೋ ಮಾಡಿದ್ವಿ. <coughs> ಅದು ನಿಮಗೆ ಗೊತ್ತೈತ್ರ, ಅದಕ್ಕೆ ಒಂದು ದೊಡ್ಡ ಟೀಮ್ ಬೇಕು ರೀ ಕಾಮಿಡಿ ವೀಡಿಯೋ ಮಾಡೋಕೆ, ಅಂದಲೇ ಕಾಮಿಡಿ ವೀಡಿಯೋ ಆಗ್ತೈತೆ ರೀ. ಇಬ್ರಿಗೆ ಏನು ಆಗಂಗಿಲ್ಲ ಅದು, ಹಂಗೆ ಅದನ್ನು ಬಿಟ್ಟಿವಿ ರೀ. ಮತ್ತು ಈಗ ಕಂಪ್ಯೂಟರ್ ಅದನ್ನೆಲ್ಲ ತೊಗೊಂಬಂದ್ವಿ, ಏನಾದರೂ ಮತ್ತು ಅದ್ರೊಳಗೆ ಮಾಡಿದ್ರಾತು ಅಂತಂದು ಹೇಳಿ ಈ ಯೂಟ್ಯೂಬ್ ಒಳಗನ ಒಂದು ಬಿಟ್ಟು ಒಂದು ಏನಾದರೂ ಕೆಲಸ ಮಾಡ್ಕೊಂತ ಹೋದ್ರಾತು ಅಂತೇಳಿ ನಾನು ನಮ್ಮ ಮನೆಯವ್ರು ಸಿಕ್ಕಾಪಟ್ಟೆ ಕೆಲಸವ ಇದನ್ನು ಏನು ರೀ ಕಷ್ಟಪಡಾಕತ್ತೀವಿ. ನಾನಿನ್ನೂ ಕಡಿಮೆ ರೀ, ನಮ್ಮ ಮನೆಯವ್ರ ತಲೆ ಅಂತೂ ಸಿಕ್ಕಾಪಟ್ಟೆ ಕೆಡ್ಸ್ಕೊಂತಾರೆ, ಏನು ಮಾಡಬೇಕು ಏನಿಲ್ಲ, ಹಿಂಗೆ ಕೂತ್ಕೊಂಡ್ರೆ ಹೆಂಗೆ ಅಂತೇಳಿ ನಾನು ಅವರಷ್ಟು ಯೋಚನೆ ಮಾಡೋರು ಯಾರಿಲ್ಲ ರೀ, ಅಷ್ಟು ಯೋಚನೆ ಮಾಡ್ತಾರೆ ಅವರು. ಹಾಗಾಗಿ ಅವರ ಪ್ರಯತ್ನಕ್ಕೆ ದೇವರು ಪ್ರತಿಫಲ ಕೊಡ್ಬೇಕಂಥೇಳಿ ನಾ ಅಂತ್ರ ದೇವ್ರಿಗೆ ಇದನ್ನು ಬೇಡ್ಕೊತೀನಿ ನೋಡ್ರಿಪ್ಪ. ಯಾಕಂದ್ರೆ ಸಿಕ್ಕಾಪಟ್ಟೆ ಕಷ್ಟಪಡ್ತಾರೆ ರೀ ಅವರು. ಕುತ್ಕೊಂಡ್ರಪ್ಪ ಅಂತಂದು ಹೇಳಿದ್ರೆ ಏನಾದರೂ ನೋ ಮಾಡ್ಬೇಕಂತಂದು ಹೇಳಿ ಅವರು ಊಟ ಸತಿಗೂ ಇದಾಗಂಗಿಲ್ಲ ರೀ, ಆ ಪರಿ ಕುತ್ಕೊಂಡು ಎಲ್ಲ ಯೋಚನೆ ಮಾಡ್ತಾರೆ ರೀ. ಅದ್ರೊಳಗೆ ದೇವರು ನಮಗೆ ಒಂದು ರೊಟ್ಟಿ ಕೊಡ ಕೊಟ್ಟನ್ರಿ, ಸಾಕ್ರಿಪ್ಪ. ಗಂಜಾಗಲಿ ನೀರಾಗಲಿ ಏನಾದರೂ ಆಗಲಿ ನಾವು ನಮ್ಮ ಮನೆಯವರು ನಾವು ಮಕ್ಳು ಎಲ್ಲರೂ ಖುಷಿ ಖುಷಿಲಿಂತ್ರ ಮನೆಯೊಳಗೆ ಇದ್ದು ನಾವು ಊಟ ಮಾಡ್ಕೊಂಡು ಹೋಕ್ಕಿವಿ. ಅದ ಒಂದು ನನಗೆ ಖುಷಿ ರೀ. ಯಾಕಂದ್ರೆ ಈಗ ಹೊರಗೆ ಬಂದಂದ್ರೆ ಅವ್ರ ಕಡೆ ಒಂದು ಜ್ಞಾನ, ನಮ್ಮ ಕಡೆ ಒಂದು ಜ್ಞಾನ, ಎದಕ್ಕೆ ಬೇಕು ಸುಮ್ಮನೆ ಅಂತಂದೇಳಿ ಇಷ್ಟು ಇದನ್ನು ಮಾಡಿದ್ದು ನೋಡ್ರಿಪ್ಪ ನಾನು. ನಿಮ್ಮ ಕಮೆಂಟ್ಗಳೆಲ್ಲ ನೋಡಿ ನನ್ಗೆ ಖುಷಿ ಆತ್ರಿ. ನೋಡಿರಿ ನಮ್ಮ ಬಗ್ಗೆ ಎಷ್ಟು ಕೇರ್ ತೊಗೊಂತಾರೆ, ಎಷ್ಟು ಚಲೋ ಕಮೆಂಟ್ ಮಾಡ್ತಾರೆ, ಎಷ್ಟೆಲ್ಲ ಯೋಚನೆ ಮಾಡ್ತಾರೆ, ಅದ್ರ ಮೇಲೆ ಒಂದ್ರ ಮೇಲೆ ನಡೆಯಂಗಿಲ್ಲ ಜೀವನ ಈಗಿನ ಕಾಲದಾಗ ಅಂತಂದು ಹೇಳಿ ಇಷ್ಟೆಲ್ಲ ಯೋಚನೆ ಮಾಡ್ತಿರಲ್ರಿ. ಮನೆಯವರು ಯೋಚನೆ ಮಾಡ್ದಂಗೆ ಮಾಡಿ ನಮ್ಗೆ ಕಮೆಂಟ್ ಮಾಡಿ ಹೇಳ್ತೀರಿ. Thank you so much ರೀ ನಿಮ್ಮೆಲ್ಲರಿಗೂ. ನಿಮ್ಗಳ ಸಪೋರ್ಟ್ ಇತ್ತಂದ್ರೆ ಫ್ರೆಂಡ್ಸ ನಮ್ಮ ಕಷ್ಟ ಏನು ರೀ ಚಿಟಿಕೆ ಹೊಡೆದ್ರಾಗ ಹೋಗ್ತೈತ್ರಿ ಕಷ್ಟ ಅನ್ನೋದು. ನಿಮ್ಮ ಆಶೀರ್ವಾದ ನಿಮ್ಮ ಸಪೋರ್ಟ್ ನಮಗೆ ಬೇಕು ನೋಡ್ರಿಪ್ಪ. ಅದ ನಿಮ್ಮ ಹತ್ರ ನಾನು ಕೇಳ್ಕೊಳ್ಳೋದು, ಸದಾ ನಮ್ಮ ನಮ್ಮ ಮ್ಯಾಲೆ ನಿಮ್ಮ ಆಶೀರ್ವಾದ ಸಪೋರ್ಟ್ ಇರಲಿ ಅಂತಂದು ಹೇಳಿ ನಾನು ನಿನ್ನೇನು ಕೇಳ್ಕೊಂಡು ಪ್ರತಿ ಸಲನೂ ಕೇಳ್ಕೊತೀನಿ, ಇವತ್ತು ಕೇಳ್ಕೊಳಕತ್ತೀನಿ. ನಿಮ್ಮ ಸಪೋರ್ಟ್ ಒಂದಿದ್ರೆ ಸಾಕ್ರಿ ನಮಗೆ, ಅದ ಒಂದು ದೊಡ್ಡ ಆಶೀರ್ವಾದ ಇದ್ದಂಗೆ ಫ್ರೆಂಡ್ಸ.
ನಮ್ಮ ವೀಡಿಯೋಕ್ಕೆ ಲೈಕ್ ಕೊಟ್ಕೊಂಡು ನೋಡೋದನ್ನು ಮರಿಬ್ಯಾಡ್ರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಮ್ಮದು ಫೇಸ್ಬುಕ್ ಪೇಜುನೂ ಐತ್ರಿ, ಅದಕ್ಕೆ ಹೋಗಿ ಅದು ತಮನ್ನಾ ವ್ಲಾಗ್ ಉಣಕಲ್ ಅಂತಲೇ ಐತ್ರಿ, ಅಲ್ಲಿ ಹೋಗಿ ನಮ್ಗೆ ಫಾಲೋ ಮಾಡಿರಿ. ಅಲ್ಲಿನೂ ನಮ್ದು ಇದೈತ್ರಿ ಪೇಜ್. ಆಮೇಲೆ ಹೊಸ್ದಾಗೆಲ್ಲ ಯಾರು ಇನ್ನೂ ನಮ್ಮ ಸಬ್ಸ್ಕ್ರೈಬ್ ಮಾಡೋ ಇದು ನೋಡಕತ್ತೀರಿ ಚಾನಲ್, ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ ವೀಡಿಯೋಕ್ಕೆ ಲೈಕ್ ಕೊಟ್ಕೊಂಡು ನೋಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಲೈಕ್ ಕೊಟ್ಕೊಂಡು ನೋಡಿರಿ ವೀಡಿಯೋನ. ಆಮೇಲೆ ಫ್ರೆಂಡ್ಸ್ ಅಲ್ಲಿ ರಿಲೇಟಿವ್ಸಿಗೆ ಎಲ್ಲರಿಗೂ ಶೇರ್ ಮಾಡಿರಿ ನಮ್ಮ ವೀಡಿಯೋನ ಅಂಥೇಳಿ ನಿಮ್ಮ ಹತ್ರ ಕೇಳ್ಕೊತೀನಿ ರೀ. ಸಿಗೋಣ್ರಿ ನೆಕ್ಸ್ಟ್ ವೀಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ.